Hi all, welcome back to my YouTube channel. Summer ಬಂದೇ ಬಿಟ್ಟು ಸಮ್ಮರಲ್ಲೂ ನಮ್ಮ ದೇಹಕ್ಕೆ ತಂಪಾಗಿಸುವಂತಹ ತರಕಾರಿ ಹಣ್ಣುಗಳನ್ನು ಸೇವಿಸಿದ್ರೆ ಮಾತ್ರ ನಾವು ಹೆಲ್ದಿಯಾಗಿರೋಕ್ಕೆ ಸಾಧ್ಯ. ಇವತ್ತು ನಾನು ಸೌತೆಕಾಯಿಯಲ್ಲಿ ಒಂದು ಸೂಪರ್ ಮತ್ತು ಸಿಂಪಲ್ ಚಾಟ್ ಮಾಡೋಣ ಅಂತ ಅಂದ್ಕೊಂಡೆ. ಸೌತೆಕಾಯಿ ಹಾಗೆ ತಿನ್ನೋದಕ್ಕೆ ಕೆಲವರಿಗೆ ಬೇಜಾರಾಗ್ಬೋದು. ಈ ಥರ ಮಾಡ್ಕೊಂಡು ತಿಂದರೆ ತಿನ್ನೋದಕ್ಕೂ ಖುಷಿಯಾಗಿರುತ್ತೆ ಮತ್ತು ದೇಹಕ್ಕೂ ಒಳ್ಳೆಯದು. ಮೊದಲು ಈ ಥರ ಸಣ್ಣದಾಗಿರುವಂಥ ಹಸಿರನೆಯ ಸೌತೆಕಾಯಿನ ಎರಡೂ ತುದಿಯನ್ನು ಕಟ್ ಮಾಡಿ ನಂತರ ಈ ಥರ ರೌಂಡ್ ಶೇಪಲ್ಲಿ ಕತ್ತರಿಸ್ಕೋಬೇಕು. ರೌಂಡ್ ಶೇಪಲ್ಲಿ ಕಟ್ ಮಾಡೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಸಹ ಚೆನ್ನಾಗಿರುತ್ತೆ. ಸೌತೆಕಾಯಿನ ಹಾಗೆ ತಿನ್ನೋದಕ್ಕೆ ಕೆಲವರಿಗೆ ಇಷ್ಟ ಆಗೋದಿಲ್ಲ. ಈ ಥರ ಚಾಟ್ ಮಾಡ್ಕೊಂಡು ತಿನ್ನೋದ್ರಿಂದ ದೇಹಕ್ಕೂ ಒಳ್ಳೆಯದು, ಹಾಗೆಯೇ ತಿನ್ನೋದಕ್ಕೂ ಖುಷಿಯಾಗುತ್ತೆ, ತಿನ್ನಬೇಕು ಅಂತ ಅನಿಸುತ್ತೆ ಪದೇ ಪದೇ. ಸೊ ಈ ಥರ ಪ್ರಿಪೇರ್ ಮಾಡಿಕೊಂಡು ಮನೆಯಲ್ಲಿ ನೀವು ತಿನ್ಬೋದು. ಸಲಾಡ್ ಮಾಡ್ಬೋದು ಸೌತೆಕಾಯಲ್ಲಿ, ಕೋಸಂಬರಿ ಮಾಡ್ಕೊಂಡು ತಿನ್ಬೋದು. ಸೊ ಯಾಕೆ ಅಂದರೆ ಕೆಲವೊಂದು ತರಕಾರಿಗಳನ್ನ ನಾವು ಹಾಗೆ ತಿನ್ನೋದಕ್ಕಿಂತ ಏನಾದ್ರೂ ಡಿಶ್ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಹೊರಗಡೆ ಯಾವುದೋ ಆಯಿಲಲ್ಲಿ ಮತ್ತು ತರಕಾರಿಗಳನ್ನ ವಾಶ್ ಮಾಡ್ದೇ ಎಲ್ಲ ಪ್ರಿಪೇರ್ ಮಾಡಿಕೊಡ್ತಾರೆ, ಅದನ್ನೆಲ್ಲ ಅವಾಯ್ಡ್ ಮಾಡ್ಬೋದು. ಅನ್ಹೆಲ್ದಿ ಫುಡ್ನ ಅವಾಯ್ಡ್ ಮಾಡಿ ಮನೆಯಲ್ಲೇ ಶುಚಿಯಾಗಿ ರುಚಿಯಾಗಿ ಮಾಡ್ಕೊಂಡು ತಿನ್ನಬೇಕು. ಈ ಕಟ್ ಮಾಡಿಕೊಂಡಂತಹ ಸೌತೆಕಾಯಿನ ಒಂದು ಬೌಲ್ಗೆ ಅಥವಾ ಒಂದು ಬಾಕ್ಸ್ಗೆ ಈ ಥರ ಹಾಕ್ಕೋಬೇಕು. ಯಾಕೆ ಅಂತಂದರೆ ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡಬೇಕು ಅಲ್ವಾ, ಹಾಗೆ ತಿನ್ನೋಕ್ಕಾಗೋದಿಲ್ಲ. ಇದೇ ಸಿಂಪಲ್ ಆಗಿರುವಂತಹ ಚಾಟು. ಸೊ ಇದಕ್ಕೆ ನಾವು ಏನೇನು ಮಸಾಲ ಪದಾರ್ಥಗಳನ್ನು ಹಾಕ್ತೀವಿ ಅಂತ ನೋಡೋಣ. ಈ ಸೌತೆಕಾಯಿ ಎಷ್ಟು ಹೆಲ್ದಿನೋ ಅಷ್ಟು ನೀವು ಒಂದು ಸತಿ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ. ಎಲ್ಲ ಮಸಾಲೆ ಪದಾರ್ಥಗಳನ್ನು ಆದಷ್ಟು ಕಮ್ಮಿ ಹಾಕ್ಕೊಳ್ಳಿ. ಮೊದಲಿಗೆ ಅಚ್ಚ ಖಾರದ ಪುಡಿ ನಾನು ಸ್ಮಾಲ್ ಸ್ಪೂನ್ ತೊಗೊಂಡು ಅದರಲ್ಲಿ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಅಂತ ಅಂದರೆ ದೊಡ್ಡ ಸ್ಪೂನಲ್ಲಿ ಹಾಫ್ ಸ್ಪೂನು ಅಚ್ಚ ಖಾರದ ಪುಡಿ ತೊಗೊಳ್ತಾ ಇದ್ದೀನಿ. ಯಾಕೆ ಅಂದರೆ ಅಚ್ಚ ಖಾರದ ಪುಡಿ ತುಂಬ ಖಾರ ಇರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ ಯಾವುದೇ ಚಾಟ್ಗೆ ಹಾಕಬೇಕಾದ್ರೆ. ನಂತರ ಒಂದು ಪೆಪ್ಪರ್ ಪೌಡರ್ನ ತೊಗೊಳ್ತಾ ಇದ್ದೀನಿ. ಪೆಪ್ಪರ್ ಪೌಡರ್ನೂ ಅಷ್ಟೇ, ಈ ಸ್ಮಾಲ್ ಸ್ಪೂನಲ್ಲಿ ಒಂದು ಸ್ಪೂನ್ ಅಂತಂದರೆ ನಿಮಗೆ ದೊಡ್ಡ ಸ್ಪೂನಲ್ಲಿ ಹಾಫ್ ಸ್ಪೂನು. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಮೂರೂ ಸಹ ನೋಡ್ಕೊಂಡು ಹಾಕೋಬೇಕು, ಯಾಕೆಂದರೆ ಉಪ್ಪಾದರೂ ತಿನ್ನೋಕ್ಕಾಗಲ್ಲ, ಜಾಸ್ತಿ ಖಾರ ಆದ್ರೂ ತಿನ್ನೋಕ್ಕಾಗೋದಿಲ್ಲ. ಸೊ ನೋಡಿಕೊಂಡು ಮೀಡಿಯಮಾಗಿ ಹಾಕ್ಕೊಂಡು ತಿನ್ಕೋಬೇಕು ನೀವು. ನಂತರ ಈ ಥರ ಈ ಮೂರು ಇಂಗ್ರೀಡಿಯೆಂಟ್ನ ಹಾಕ್ಕೊಂಡು ಒಂದು ಬಾಕ್ಸ್ ತೊಗೊಳ್ತೀರ, ಅದರಲ್ಲಿ ಮುಚ್ಚಳನ ಅಥವಾ ಕ್ಯಾಪ್ನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಬೇಕು, ಈ ಥರ ಶೇಕ್ ಮಾಡಬೇಕು. ಆಗ ಮಾತ್ರ ಸೌತೆಕಾಯಿಗೆ ಎಲ್ಲ ಮಸಾಲ ಪದಾರ್ಥಗಳು, ಖಾರ, ಉಪ್ಪು ಎಲ್ಲ ಹೊಂದ್ಕೊಳ್ಳುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಬೌಲ್ಗೆ ಸರ್ವ್ ಮಾಡ್ಕೋಬೇಕು.
ಸರ್ವ್ ಮಾಡಿಕೊಂಡು ಸಹ ನೀವು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ನೀವು ಒಂದು ಬಾಕ್ಸಲ್ಲಿ ಶೇಕ್ ಮಾಡಿದಾಗ್ಲೂ ಒಂದೊಂದು ಕಡೆ ಮಸಾಲ ಪದಾರ್ಥಗಳು ಇರುತ್ತೆ, ಒಂದೊಂದು ಸೌತೆಕಾಯಿಗೆ ಇರಲ್ಲ. ಸೊ ಹಾಕೊಂಡ ನಂತರ ಒಂದು ಬೌಲ್ಗೆ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಸೌತೆಕಾಯಿಗಳಿಗೂ, ಎಲ್ಲ ಸೌತೆಕಾಯಿ ಪೀಸ್ಗೂ ಉಪ್ಪು ಖಾರ ಮಿಕ್ಸ್ ಆಗುತ್ತೆ. ಬೇಕಿದ್ದರೆ ನೀವು ಲೆಮನ್ನ ಆ್ಯಡ್ ಮಾಡ್ಕೋಬೋದು. ನಾನು ಆ್ಯಡ್ ಮಾಡ್ಕೊಂಡಿಲ್ಲ, ಯಾಕೆ ಅಂತ ಅಂದರೆ ನನಗೆ ಈ ಸೌತೆಕಾಯಿ ಸ್ಪೆಷಲಿ ಈ ಸೌತೆಕಾಯಿ ಚಾಟ್ಗೆ ಲೆಮನ್ ಅಷ್ಟು ಇಷ್ಟ ಆಗಲ್ಲ ಅಂತ ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ಕೆಲವೊಂದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ, ಹಾಗೆ ಚೆನ್ನಾಗಿರುತ್ತೆ. ವಿತೌಟ್ ಲೆಮನ್ನು ಸಹ ಸೌತೆಕಾಯಿ ಚೆನ್ನಾಗಿ ಇರುತ್ತೆ. ನೋಡಿ, ಆಲ್ಮೋಸ್ಟು ಸೌತೆಕಾಯಿ ಚಾಟ್ ಸವಿಯಲು ಸಿದ್ಧ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. Thank you all.